ನಾನು ಕ್ರಮ ತಗೊಂಡ್ರಿ, ಈಗ ಏನು ಅವೇರ್ನೆಸ್ ಮೂಡಿಸಿರಿ ಅನ್ನೋಂಥದ್ದು ಹೇಳಿ ಸರ್.
ಈಗ ನಾಳೆ ಬರ್ತಕ್ಕಂಥ ನಾಳೆ ಇರ್ತಕ್ಕಂಥ ಬಕ್ರೀದ್ ಹಬ್ಬಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ನಮ್ಮ ಎಸ್ ಪಿ ಸಾಹೇಬರು ಒಂದೊಂದು ಇದನ್ನು ಪ್ರತಿಯೊಂದು ಏನು ಸ್ವಲ್ಪ ಸೆನ್ಸಿಟಿವ್ ಏರಿಯಾಸ್ ಅದಾವೆ ಅಲ್ಲೆಲ್ಲ ಒಂದಿಷ್ಟು ಹೆಚ್ಚಿಗೆ ಹೋಮ್ ಗಾರ್ಡ್ಸ್ ಮತ್ತು ಅಲ್ಲಿ ಕೆರೂರು ವಿಭಾಗ, ಕೆರೂರು ಪೊಲೀಸ್ ಸ್ಟೇಷನ್ ಹದ್ದಿಯಲ್ಲಿ ನಮ್ಮ ಇನ್ನೊಬ್ಬರು ಸೆಮ್ ಇನ್ಸ್ಪೆಕ್ಟರ್ ಇದ್ದಾರೆ ತುಳಸಿಗರಿ ಅಂತ.
ಹ್ಞೂ ಸರ್.
ಸೊ ಅವರೂ ಸಹ ಇಲ್ಲಿ ಅಡಿಷನಲ್ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಎಲ್ಲಿ ಸೆನ್ಸಿಟಿವ್ ಏನು ಹಳ್ಳಿಗಳು ಇದಾವೆ, ಅಂಥ ಸೆನ್ಸಿಟಿವ್ ಪ್ಲೇಸಸ್ಗಳಿಗೆಲ್ಲ ಈಗಾಗಲೇ ನಾವು ನಮ್ಮ ಸಿಬ್ಬಂದಿಗಳನ್ನು ನೇಮಿಸಿ ಎಲ್ಲಿ ನಾವು ಈಗ ಆಲ್ರೆಡಿ ಪೀಸ್ ಕಮಿಟಿ ಮೀಟಿಂಗ್ಸ್ಗಳಂತೂ ಎರಡು ಕಡೆಯಿಂದ ತೊಗೊಂಡಿದ್ದೀವಿ.
ಹ್ಞೂ ಹ್ಞೂ
ಮತ್ತು ಆನಂತರ ಮತ್ತು ಇನ್ನೊಂದು ಮುಸ್ಲಿಂ ಸಮಾಜದವ್ರಿಗೂ ಸಹಿತ ನಾವು ಅವ್ರಿಗೆ ಹೇಳಿದ್ದೀವಿ ಅಂತ ಯಾವುದೂ ಇದನ್ನು ಏನು ಪ್ರಾಣಿಗಳ ಆಕಳುಗಳನ್ನಾಗಲಿ ಕರುಗಳನ್ನಾಗಲಿ ಅಥವಾ ಯಾವುದು ಕೌ ಸ್ಲಾಟರಿಂಗ್ ಆಗಲಿ ಇಂಥದ್ದು ಯಾವುದು ಮಾಡಬಾರ್ದು ಅಂತ ಅನ್ನೋದ್ರ ಬಗ್ಗೆ ಈಗಾಗಲೇ ನಾವು ಅವ್ರಿಗೆ ತಿಳುವಳಿಕೆ ನೀಡಿದ್ದೀವಿ. ಅವರು ಸಹಕಾರ ಮಾಡ್ತೀವಿ ಅಂತ ಅಂದಿದ್ದಾರೆ, ಇದು ಮಾಡಿದ್ದಾರೆ. ಸೊ ಈಗಾಗಲೇ ಅದಕ್ಕೆ ಅದು ಅದಕ್ಕೆ ಒಂದು ಸೆನ್ಸಿಟಿವ್ ಸೆನ್ಸಿಟೈಸ್ ಮಾಡೋ ಸಲುವಾಗಿ ಇವತ್ತು ನಮ್ಮ ಕೆರೂರು ಪೊಲೀಸ್ ಸ್ಟೇಷನ್ ಇದರಲ್ಲಿ ನಮ್ಮ ಡಿ ಎಸ್ ಪಿ ಅವರು, ಸಿ ಪಿ ಅವರು ಮತ್ತು ಪಿ ಎಸ್ ಐಸು ಮತ್ತು ನಮ್ಮೆಲ್ಲ ಸ್ಟಾಫ್ ಒಂದು ಒಂದು ಪ್ರಭಾತ್ ಫೇರಿಯನ್ನು ತಗೊಂಡಿದ್ದಾಯ್ತು, ಮಾಡಿದ್ದಾಯಿತು ಈಗಾಗಲೇ.
ಹ್ಞೂ ಸರ್.
ಸೊ ಎಲ್ಲನೂ ಒಂದು ಈಗ ಆಲ್ರೆಡಿ ನಾವು ನಾಳೆ ಹಬ್ಬದ ಸಂಬಂಧಪಟ್ಟಂಗೆ ಯಾವುದೂ ಅಹಿತಕರ ಘಟನೆಗಳು ಆಗಬಾರ್ದು ಅಂತ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈಗ ಆಲ್ರೆಡಿ ನಾವು ಟೇಕನ್ ಕೇರ್. ಅದ್ರ ಬಗ್ಗೆ ನಮ್ಮ ಎಸ್ ಪಿ ಸಾಹೇಬರು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಮತ್ತೇನು ಅದ್ರ ಬಗ್ಗೆ ನಮ್ಮ ಡಿ ಜೆ ಡೈಜಿರವರು ಸಹಿತ ಕೆಲವೊಂದು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಆ ಪ್ರಕಾರ ಅದನ್ನೆಲ್ಲ ನಾವು ಈಗ ಆಲ್ರೆಡಿ ಹೇಳಿ ಕ್ರಮ ಕೈಗೊಂಡಾಗ
ಸರ್, ಈಗ ಖಡಕ್.
ಎಲ್ಲರಿಗೂ ಒಂದೇ.
ಹ್ಞೂ ಸರ್.
ಸೊ ಕಾನೂನುಗಳನ್ನು ಏನು ನಾವು ಪರಿಪಾಲನೆ ಮಾಡಬೇಕಾಗಿತ್ತೆ ನಾವು ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಎದುರುಗಡೆ ಇದ್ದಂಥ ಬರೀ ನಾವು ಅಷ್ಟೇ ಅದನ್ನ ಕುತ್ಕೊಂಡು ಎಕ್ಸಿಕ್ಯೂಟ್ ಮಾಡೋದು, ನಾವು ಇದು ಮಾಡೋದು ಕಷ್ಟೇ ಆಗಲ್ಲ. ಎದುರಿನವರು ಸಹಿತ ಯಾರೇ ಆಗಲಿ ಅದನ್ನು ಅವ್ರಿದ್ದಂಥವ್ರು ಕಾನೂನನ್ನು ಪರಿಪಾಲಿಸ್ಬೇಕು. ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಆ ಥರ ಒಂದೇನಾದ್ರು ಘಟನೆಗಳು ಆಗತ್ತೋ ಅದು ನಮ್ಗೇನು ಅದ್ರ ಬಗ್ಗೆ ಇದು ಬಂತು ನಾವು ಅದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ತೇವೆ, ಕಾನೂನು ಕ್ರಮ ಕೈಗೊಳ್ತೇವೆ.
ಈಗ ಈಗ ಲಾಸ್ಟ್ ಟೈಮ್ ಬದಾಮಿಗೂ ಭಾಳಷ್ಟು ಇದಾಯ್ತು ಸರ್ ಅದು, ಯಾಕಂತ.
ಅದೇ ಬಾದಾಮಿನಲ್ಲಿ ಏನಾಯಿತು, ಯಾವುದೂ ಗೊತ್ತಾಗಿ ಮಾಡಿದ್ದಂಥದ್ದು ಅಲ್ಲ ಅದೇನು.
ಹ್ಞೂ ಸರ್.
ಸೊ ಅದನ್ನೇನೋ ನಮ್ಗೆ ಅದು ಅದು ಈ ಥರ ನಡೀತೈತೆ ಅಂತ ಅನ್ನೋದ್ರ ಬಗ್ಗೆ ಯಾವುದೋ ವಿಷಯ ಗೊತ್ತಿದ್ದಿರಲಿಲ್ಲ. ಬಟ್ ಆದ ನಂತರ ಪ್ರಕರಣವನ್ನು ಅಂತ ಇದು ಮಾಡಿದ್ದಾಯಿತು. ಅದು ತಕ್ಕಂಗೆ ಈಗಾಗಲೇ ಮತ್ತೆ ಆ ರೀತಿ ಆಗದಿರಂಗೆ ನಾವು ಈಗಾಗಲೇ ಒಂದು ಮುಸ್ಲಿಂ ಸಮಾಜನ ಸಹಿತ ನಾವು ಅವ್ರ ಜೊತೆಗೆಲ್ಲ ಮಾತಾಡಿ ಅವರ ಒಂದು ಸ ಅವರ ಒಂದು ಸಹಕಾರನೂ ಇದ್ರ ಬಗ್ಗೆ ಇದನ್ನು ಮಾಡ್ಕೊಂಡಿದ್ದೇವೆ. ಅಂಥದ್ದು ಏನಾರು ಆಯಿತು ಅಂತಂದಾಗ ನಾವು ಸಹಿತ ಅದಕ್ಕೆ ಕ್ರಮ ಕೈಗೊಳ್ಳಲಿಕ್ಕೂ ಮತ್ತು ಅಂಥದ್ದು ಆಗದಿರಂಗೆ ನೋಡ್ಕೊಳ್ಳಿಕ್ಕೂ ಸಹಿತ ನಾವು ಈಗ ಆಲ್ರೆಡಿ ಎಲ್ಲ ಪ್ರಿವೆಂಟಿವ್ ಆಕ್ಷನ್ಸ್.
ಏನು ಸ್ಕ್ವಾಡ್ ಗೀಡ್ ಏನಾದ್ರು ನೇಮಕ ಮಾಡಿರೇನು ಸರ್?
ಸ್ಕ್ವಾಡ್ ಅಂತ ಅನ್ನಕ್ಕೆ ನಾವೆಲ್ಲ ಸ್ಕ್ವಾಡ್ ಅಂತ ಏನು ಹಿಂಗೆ ಹಿಂಗೆ ಪರ್ಟಿಕ್ಯುಲರ್ ಆಗಿ ಒಂದು ಸ್ಕ್ವಾಡ್ ಅಂತ ತೊಗೊಂಡು ಅಲ್ಲಿ ಅಂತ ಇದು ಮಾಡ್ಲಿಕ್ಕೆ ಅಂತ ಏನು ಬರಕ್ಕೆ ಹೋಗಿರ್ಲಿಲ್ಲ. ನಮ್ಮ ಬೀಟ್ ವ್ಯವಸ್ಥೆನ ಸ್ವಲ್ಪ ಸ್ಟ್ರಾಂಗ್ ಮಾಡ್ಕೊಂಡಿದ್ದೀವಿ. ನಮ್ಮ ಬೀಟ್ ಸಿಬ್ಬಂದಿಗಳನ್ನೆಲ್ಲ ಅಲ್ಲಿ ಹಾಕೊಂಡ್ಬಿಟ್ಟು ಪ್ರತಿಯೊಂದು ನಮ್ಮಲ್ಲಿ ಏನು ಪೊಲೀಸ್ ಸ್ಟೇಷನ್ ಹತ್ತಿರದಲ್ಲಿ ಚೆಕ್ ಪೋಸ್ಟ್ಗಳಿದಾವೆ, ಆ ಚೆಕ್ ಪೋಸ್ಟಲ್ಲಿ ಆ ಥರ ಏನು ಟ್ರಾನ್ಸ್ಪೋರ್ಟೇಷನ್ಸ್ ಆಗ್ತಿತ್ತು ಅಂತಂದ್ರೆ, ಅಕ್ರಮವಾಗಿ ಏನು ಟ್ರಾನ್ಸ್ಪೋರ್ಟೇಷನ್ ಆಗ್ತಿತ್ತು ಅಂದ್ರೆ, ಸೊ ಅದನ್ನ ತಡಿಲಿಕ್ಕೆ ಚೆಕ್ ಮಾಡಿ ಅದನ್ನ ಆ ಥರ ಇತ್ತು ಅಂತ ಕಂಡು ಬಂತ ಕೇಸಸ್ ಸಹಿತ ಮಾಡ್ಲಿಕ್ಕೆ ಕೊಟ್ಟಿದ್ದೀವಿ.
ಈಗ ಏನಾದ್ರು ಸಸ್ಪೆಕ್ಟ್ ಏರಿಯಾಗಳನ್ನ ಏನಾದ್ರು ಗುರುತು ಮಾಡಿದ್ರೇನು ಸರ್?
ಸಸ್ಪೆಕ್ಟ್ ಏರಿಯಾ ಅಂತ ಅನ್ಕೊಂಡೆ ನೋಡ್ರಿ, ಈಗ ಹಬ್ಬ ಆಚರಿಸ್ತಾ ಇದಾರೆ ಅಂದ ತಕ್ಷಣ ಅದೊಂದು ಕುರ್ಬಾನಿ ಅನ್ನೋದು ಸಮಾಜದಲ್ಲಿ ಕೊಡೋದು ಒಂದು ಇದು ಮಾಡ್ಕೊಂತಿರ್ತಾರೆ. ಸೊ ಅದನ್ನ ಕುರ್ಬಾನಿನ ಕೊಡಬೇಕಾದಂಥ ಸಂದರ್ಭಗಳಲ್ಲೂ ಸಹಿತ ಏನೊಂದು ಕಾನೂನು ನಡಿಯಲ್ಲಿ ಯಾವ ರೀತಿ ಇದನ್ನ ನಡ್ಕೋಬೇಕು ಆ ಪ್ರಕಾರ ಅವ್ರು ನಡ್ಕೊಳ್ಳಿಕ್ಕೆ ನಾವು ನಾವು ರಿಕ್ವೆಸ್ಟ್ ಮಾಡ್ಕೊಂಡು.